ಏನು ಎರಡ್ ಸಾವಿರದ ಇಪ್ಪತ್ತೇಳನೇ ತಾರೀಕು ಡಿಸೆಂಬರ್ ಇಪ್ಪತ್ತೇಳನೇ ತಾರೀಕು ಚುನಾವಣೆ ನಡೀತು ಮುಗಿದ ನಂತರ ಅಧ್ಯಕ್ಷರು ರೀತಿಯಲ್ಲಿ ನಾನು ಕೂಡ ಖಜಾಂಚಿ ಸ್ಥಾನಕ್ಕೆ ಚುನಾಯಿತ ಪ್ರತಿನಿಧಿಯಾಗಿತ್ತು ರಾಜ್ಯದ ಎಲ್ಲ ಮತದಾರರು ಕೂಡ ಅವ್ರಿಗೇನು ಮತ ಹಾಕಿ ಗೆಲ್ಸಿದ್ರು ಅದೇ ರೀತಿಯಲ್ಲಿ ನನ್ನ ಕೂಡ ಮತ ಹಾಕಿ ಗೆಲ್ಸಿದ್ರು ಆದ್ರೆ ಖಜಾಂಚಿ ಆಗಿರ್ತಕ್ಕಂತ ನನ್ನ ಯಾವುದೇ ಪರಿಗಣನೆಗೆ ತಗೊಳ್ಳದೆ ಯಾವುದೇ ವಿಚಾರದಲ್ಲೂ ಏನು ನಿರ್ಣಯಗಳನ್ನ ತಗೋಬೇಕು ಆ ಯಾವ ಇದಕ್ಕೂ ಕೂಡ ನಿರ್ಣಯಗಳಿಗೆ ನನ್ನ ಸಹಮತ ಇಲ್ಲದೆ ಅವರು ಏಕಪಕ್ಷೀಯವಾಗಿ ನಿನ್ನೆ ನನಗೆ ಗೊತ್ತಿಲ್ಲ ಸರ್ವಾನುಮತದಿಂದ ಗೌರವಾಧ್ಯಕ್ಷರು ಪ್ರಧಾನ ಕಾರ್ಯದರ್ಶಿ ಹಾಗೆ ಕಾರ್ಯಾಧ್ಯಕ್ಷರು ಅಂತೇಳಿ ನೇಮಕ ಮಾಡಿಕೊಂಡಿದ್ದಾರೆ ಆದ್ರೆ ನನ್ನ ಅಟ್ಲೀಸ್ಟ್ ಯಾಕೆಂದ್ರೆ ಚುನಾಯಿತ ಪ್ರತಿನಿಧಿಗಳು ನಾವಿಬ್ರು ಅಧ್ಯಕ್ಷರು ನಾವು ಆದ್ರೆ ಚರ್ಚೆನೂ ಮಾಡಿಲ್ಲ ಏನು ಮಾಡಿಲ್ಲ ಏಕಾಏಕಿ ಅವರೊಬ್ಬರೇ ಅವರು ಬೇಕಾದಂತ ಪದಾಧಿಕಾರಿಗಳನ್ನ ನೇಮಕ ಮಾಡಿಕೊಂಡು ನೌಕರರ ಸಂಘದಲ್ಲಿ ಅವರು ಏಕ ಚಕ್ರಾಧಿಪತ್ಯ ರೀತಿಯಲ್ಲಿ ಅವ್ರಿಗೆ ಬೇಕೋ ಆ ರೀತಿಯಲ್ಲಿ ನಡ್ಕೊಳ್ಳುವಂತ ವಾತಾವರಣ ಸೃಷ್ಟಿ ಮಾಡ್ಕೊಳ್ತ ಪ್ರಜಾಪ್ರಭುತ್ವನೇ ಇಲ್ಲ ಇಲ್ಲಿ ಸಾಂವಿಧಾನಿಕವಾಗಿ ಏನು ನಡಿಬೇಕು ಅದನ್ನ ನಡೆಸದೆ ಏಕಪಕ್ಷೀಯವಾಗಿ ನಿರ್ಣಯಗಳನ್ನ ತಗೊಳ್ತಾ ಇದ್ದಕ್ಕೆ ನಾನು ಮೊದಲನೇದಾಗಿ ಅವ್ರನ್ನ ಖಂಡನೆ ಮಾಡ್ತಾ ಇದ್ದೇನೆ ಖಂಡಿಸ್ತಾ ಇದ್ದೇನೆ ಅವರು ಕೂಡ ಮುಂದಿನ ದಿನಗಳಲ್ಲಿ ತುಂಬಾ ಹಲವಾರು ಮಾರಾಟಗಳಿದೆ ಅವ್ರಿಗೆಷ್ಟು ಐನೂರ ನಾಲ್ಕು ಮತಗಳನ್ನು ಕೊಟ್ಟರು ನನಗೂ ಕೂಡ ನಾನೂರ ಎಂಬತ್ತೈದು ಮತಗಳನ್ನು ಕೊಟ್ಟು ರಾಜ್ಯದ ರಾಜ್ಯದಲ್ಲಿ ಆಯ್ಕೆ ಮಾಡಿದ್ದಾರೆ ಆದ್ರೆ ಅವರು ನಾನು ಒಬ್ಬರೇ ಕಾರಣಕ್ಕೆ ಎಲ್ಲವನ್ನು ಸಧ್ಯ ಬದಿಗಿಟ್ಟು ಖಜಾಚಿಯಾಗಿರ್ತಕ್ಕ ಅಟ್ಲೀಸ್ಟ್ ನೀವು ನಮ್ಮ ಜೊತೆಗಿರಿ ನಾವೆಲ್ಲ ಒಟ್ಟಿಗೆ ಸೇರಿ ಸಂಘಟನೆ ನಡೆಸಬೇಕು ಅನ್ನುವಂತ ವಾತಾವರಣ ನಿರ್ಮಾಣ ಮಾಡಿದೆ ನಮ್ಮನ್ನ ದೂರ ಇಟ್ಟು ಅವರೊಬ್ಬರೇ ಏಕಚಕ್ರಾಧಿಪತ್ಯ ರೀತಿಯಲ್ಲಿ ಕೆಲಸ ಮಾಡ್ತಾ ಹಾಗಾಗಿ ನಾನು ಈ ಪತ್ರಿಕಾ ಮಾಧ್ಯಮದ ಮುಖಾಂತರ ಅವ್ರನ್ನ ಕೇಳೋದಕ್ಕೆ ಇಷ್ಟಪಡ್ತಾ ಇದ್ದೇನೆ ತಾವು ಹೊರಟಿರೋದು ಏನಕ್ಕೆ ಸಂಘಟನೆ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಸಂಘಟನೆ ಸಂಘಟನೆ ಉಳಿಬೇಕಾ ಇಲ್ಲ ನೀವು ಒಬ್ಬರೇ ನಿರ್ಣಯ ಮಾಡಿ ಏಕ ಚಕ್ರಾಧಿಪತ್ಯ ನಡೆಸಬೇಕಾ ಅನ್ನೋದನ್ನ ಈ ಸಂದರ್ಭದಲ್ಲಿ ಕೇಳ್ತಾ ನೀವು ನಿನ್ನೆ ನನಗೆ ಗೊತ್ತಿದ್ದ ವಾಟ್ಸಪ್ ಮುಖಾಂತರ ಎಲ್ಲವನ್ನು ನೋಡ್ರೆ ಅವರು ಪದಾಧಿಕಾರಿಗಳನ್ನ ಆಯ್ಕೆ ಮಾಡಿದ್ದಾರೆ ಆ ಪದಾಧಿಕಾರಿಗಳನ್ನ ಆಯ್ಕೆ ಮಾಡಿರೋದು ನಿಜಾನ ಏನು ಎಂತ ಅನ್ನೋದು ಅವರು ಸ್ಪಷ್ಟಪಡಿಸ್ಬೇಕು ಮೊದಲನೇದಾಗಿ ಮಾಡಿರೋದು ನಿಜನಾ ಅಂತ ಏಕೆಂದ್ರೆ ನನಗೂ ಕೂಡ ಗೊತ್ತಿಲ್ಲ ಯಾರನೇ ಒಂದು ಮತ್ತೊಂದು ಸಂಘದಲ್ಲಿ ಏನೇ ಕಾರ್ಯಚಟುವಟಿಕೆಗಳು ನಡೀಬೇಕಾದ್ರು ಅದು ಚರ್ಚೆ ಆಗ್ಬೇಕು ಅಟ್ಲೀಸ್ಟ್ ಕಾರ್ಯಕಾರಿ ಇನ್ನೊಂದು ಮತ್ತೊಂದು ಎಲ್ಲ ಸಭೆಯಲ್ಲಿ ಚರ್ಚೆ ಆಗಿ ತೀರ್ಮಾನಗಳನ್ನ ತಗೋಬೇಕು ಆದ್ರೆ ನಿನ್ನೆ ನಾನು ವಾಟ್ಸಪ್ ಕಾಲಲ್ಲಿ ನೋಡಿದ್ರೆ ಆಗ್ಲೇ ಅವರು ಗೌರವಾಧ್ಯಕ್ಷರು ಪ್ರಧಾನ ಕಾರ್ಯದರ್ಶಿ ಕಾರ್ಯಾಧ್ಯಕ್ಷ ನೇಮಕ ಮಾಡಿರೋ ಫೋಟೋ ಸೇರಿಸಿ ನನಗೆ ಗೊತ್ತಿಲ್ಲ ರೀತಿಯಲ್ಲಿ ಅವರು ಎಲ್ಲ ಕಾರ್ಯ ಕೆಲಸಗಳನ್ನ ಮಾಡ್ತಾ ಇರೋದ್ರಿಂದ ಅವ್ರನ್ನ ಈ ಸಂದರ್ಭದಲ್ಲಿ ಪತ್ರಿಕಾ ಮಾಧ್ಯಮದ ಮುಖಾಂತರ ಸ್ಪಷ್ಟಪಡಿಸೋದಕ್ಕೆ ಕೇಳ್ತಾ ಇದ್ದೇನೆ ಅವರು ಸ್ಪಷ್ಟಪಡಿಸಬೇಕು ಕಾರ್ಯನಿರ್ವಹಣೆ ಸೋತು ಗೆದ್ದು ಆಗಿದೆ ಈಗ ಎಲ್ಲ ಆದ ಮೇಲೆ ಅವರು ಅಧ್ಯಕ್ಷರು ಈ ರಾಜ್ಯದ ಅಧ್ಯಕ್ಷರು ಇವರು ಈ ರಾಜ್ಯದ ಪ್ರಧಾನ ಚುನಾವಣಾ ಇವರಿಬ್ರು ಚುನಾಯಿತ ಪ್ರತಿನಿಧಿಗಳು ಈಗ ಇಬ್ರು ಸಹಕಾರದಲ್ಲೇನೆ ಸಂಘ ಸಾಮರ್ಥ್ಯದಿಂದ ನಡೀಬೇಕು ಅಂತ ಎಲ್ಲ ನೌಕರರ ಆಶಯ ಆ ಆಶಯಕ್ಕೆ ಪೂರಕವಾಗಿ ಎಲ್ಲರನ್ನೂ ಸಾಮರ್ಥ್ಯದಲ್ಲಿ ಈ ಪ್ರಾಂತ್ಯಗಳು ಈಗ ಇಡೀ ಕರ್ನಾಟಕದಾದ್ಯಂತ ಕೆಲವು ಪ್ರಾಂತ್ಯಗಳಿಗೂ ಪ್ರಾತಿನಿಧ್ಯ ಕೊಡಬೇಕಾಗುತ್ತೆ ಕೆಲವು ಜಾತಿಗಳಿಗೂ ಪ್ರಾತಿನಿಧ್ಯ ಕೊಡಬೇಕಾಗುತ್ತೆ ಇವೆಲ್ಲದನ್ನು ಮಾಡಬೇಕಂತ ಸಂದರ್ಭದಲ್ಲಿ ಖಜಾಂಚಿಯವರನ್ನು ಅವರಿಗೆ ಅವರು ಸ್ಪರ್ಶಿಸಿ ಅವರಿಗೆ ಅವರೊಟ್ಟಿಗೆ ಮಾತನಾಡಿ ಗಣನೆಗೆ ತೆಗೆದುಕೊಂಡು ಕೆಲವು ಪದಾಧಿಕಾರಿಗಳು ನೇಮಕ ಮಾಡಿದಾಗ ಈ ಸಂಘ ಸುಸಲಿತವಾಗಿ ನಡೀಲಿಕ್ಕೆ ಅನುಕೂಲವಾಗುತ್ತೆ ಸರ್ಕಾರ ಮಟ್ಟದಲ್ಲಿ ಎಲ್ಲರಿಗೂ ಅನುಕೂಲವಾಗಂತ ಕೆಲಸ ಮಾಡಲಿಕ್ಕೆ ಅನುಕೂಲವಾಗುತ್ತೆ ದೃಷ್ಟಿ ಇಟ್ಟುಕೊಂಡು ನಾವು ಅವರನ್ನ ಕೇಳಿ ಸಂಪರ್ಕ ಮಾಡಿ ಕೇಳಿದಾಗ ಒಟ್ಟಿಗೆ ಕೂತ್ಕೊಂಡು ಮಾತಾಡೋಣ ಅಂತ ಹೇಳಿದರೆ ಆದ್ರೆ ಇವರು ಗಣನೆಗೆ ಬಂದ ಇಲ್ಲ ನಾವೆಲ್ಲ ಒಟ್ಟಿಗೆ ಆಚರಿಸಿ ಮುಖ್ಯಮಂತ್ರಿ ಅವ್ರನ್ನ ಭೇಟಿ ಮಾಡೋಕೆ ಹೋಗಿ ಬೇಕು ಅಂತ ಇದ್ದಾಗ ವಾಟ್ಸಾಪ್ನಲ್ಲಿ ನಲ್ಲಿ ಇಂದಿನಿಂದ ಪದಾಧಿಕಾರಿಗಳನ್ನ ಅಧಿಕಾರ ಹಂಚಿಕೆ ಮಾಡಲಾಗಿದೆ ಅಂತ ಬರ್ತದೆ ಪ್ರಶ್ನೆ ಮಾಡ್ಲಿಕ್ಕೆ ಅಧಿಕಾರವನ್ನು ಏಕಾಏಕಿ ಕೊಟ್ಟು ಈ ಯಾವುದೇ ಗಮನಕ್ಕೆ ಬರದಲ್ಲೇ ಯಾವುದೇ ಪದಾಧಿಕಾರಿಗಳನ್ನ ಚೆಲ್ಲದೆ ಏನ್ ಸರ್ವಾಧಿಕಾರಿ ಧೋರಣೆ ಅಂತ ಮೊದಲಿಂದ ನಾವು ಹೇಳ್ಕೊಂಡು ಬಂದಿದ್ವಿ ಇವ್ರು ನಡ್ಕೊಂತಿದ್ರು ಅದನ್ನೇ ಪರಿಪಾಠವಾಗಿ ಮಾಡ್ಕೊಂಡಿದ್ದಾರೆ ಮಾಡಲಿ ಅದನ್ನ ಕೆಲವೊಂದು ಇವ್ರಿಗೆ ಜೊತೆಲಿ ಸೋರಿಸಿಕೊಂಡು ಹಿಂಗ ಹಿಂಗೆ ಮಾಡ್ಬೋದು ಈ ಎಲ್ಲ ಈ ಸರ್ಕಾರಿ ನೌಕರರುಗಳು ಒಂದೇನೆ ಇಷ್ಟೆಲ್ಲ ಚುನಾವಣೆ ಆಗಿದೆ ಮುಗಿದು ಹೋಗಿದೆ ಒಟ್ಟಿಗೆ ಸಂಘವನ್ನ ನಡೆಸ್ಕೊಂಡು ಹೋಗ್ಬೇಕು ಇದು ಯಾವುದೇ ವೇಷ ಇದು ಬೇಡ ಅನ್ನೋ ದೃಷ್ಟಿಯಲ್ಲಿ ಇಟ್ಕೊಂಡು ಕರೆದು ಒಟ್ಟಿಗೆ ನಡೆಸ್ಕೊಂಡು ಹೋದ್ರೆ ಯಾರಿಗೂ ಏನು ಇಲ್ಲ ಸಂಘ ನೌಕರಿಗೋಸ್ಕರ ಸುಧಾರಿತವಾಗಿ ನಡಿಬೇಕು ಅನ್ನೋದೇ ಎಲ್ಲಾ ನೌಕರರ ಆಶೆ ಆ ದೃಷ್ಟಿ ಇಟ್ಕೊಂಡು ನಮ್ಮ ಮುಂದೆ ಇನ್ನು ಐದು ವರ್ಷ ಒಳ್ಳೆ ಕೆಲಸಗಳನ್ನ ಮಾಡಬೇಕು ಸರ್ಕಾರದ ಜೊತೆ ಒಳ್ಳೆ ಸಂಬಂಧಗಳನ್ನ ಇಟ್ಕೋಬೇಕು ಆ ಸಂಬಂಧಗಳನ್ನ ಇಟ್ಕೋಬೇಕು ಅಂದ್ರೆ ಎಲ್ಲಾ ಚುನಾಯಿತ ಪ್ರತಿನಿಧಿಗಳು ಕಾರ್ಯಕಾರಿ ಸಮಿತಿ ಸದಸ್ಯರುಗಳು ಒಟ್ಟಿಗೆ ನಡೀಬೇಕು ಅನ್ನೋದು ಎಲ್ಲಾ ನೌಕರರ ಆಶಯ